ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಆನೆ ಮತ್ತು ಆನೆಯ ಸ್ನೇಹಿತರು. ಒಂದು ಒಂಟಿ ಆನೆ ಕಾಡಿನಲ್ಲಿ ತನಗೂ ಒಬ್ಬರ ಒಳ್ಳೆಯ ಸ್ನೇಹವನ್ನು ಪಡೆಯಲು ಸ್ನೇಹಿತರನ್ನು ಹುಡುಕುತ್ತಿತ್ತು. ಆಗ ಆನೆಗೆ ಒಂದು ಕೋತಿ ಕಂಡಿತು. ಆ ಕೋತಿಯನ್ನು ಕೇಳಿತು, ನೀನು ನನ್ನ ಸ್ನೇಹಿತನಾಗುವೆಯಾ ಎಂದು. ಅದಕ್ಕೆ ಆ ಕೋತಿ ಹೇಳಿತು, ನೀನು ಮರಗಳಲ್ಲಿ ತೂಗಾಡಲು ಸಾಧ್ಯವಾಗದು, ನೀನು ತುಂಬ ದಪ್ಪ ಇರುವೆ ಎಂದು ಆ ಕೋತಿ ಆನೆಯ ಸ್ನೇಹಿತನಾಗಲು ನಿರಾಕರಿಸಿತು. ಹಾಗೆ ಮುಂದೆ ಹೋಗುತ್ತಾ ಆನೆಗೆ ಒಂದು ಮೊಲ ಕಂಡಿತು. ಆನೆ ಆ ಮೊಲವನ್ನು ಸಹ ಕೇಳಿತು, ನೀನು ನಾನು ಸ್ನೇಹಿತರಾಗೋಣ ಎಂದು. ಅದಕ್ಕೆ ಆ ಮೊಲ ಆನೆಯನ್ನು ಕೇಳಿತು, ನೀನು ನನ್ನ ಬಿಲದಲ್ಲಿ ಓಡಾಡಲು ಸಾಧ್ಯವೇ ಎಂದು. ಆಗ ಆನೆ ಇಲ್ಲ ಎಂದಿತು. ಅದಕ್ಕೆ ಆ ಮೊಲ, ನೀನು ನನ್ನ ಬಿಲದಲ್ಲಿ ಓಡಾಡಲು ಸಾಧ್ಯವಿಲ್ಲ, ನೀನು ತುಂಬ ದಪ್ಪವಾಗಿ ಎತ್ತರವಾಗಿ ಇದೆಯಾ ಎಂದು ಮೊಲವು ಆನೆಯ ಸ್ನೇಹವನ್ನು ನಿರಾಕರಿಸಿತು. ಮುಂದೆ ಒಂದು ಕಪ್ಪೆ ಕಂಡಿತು. ಅದನ್ನು ಸಹ ಕೇಳುತ್ತದೆ, ನನ್ನ ಸ್ನೇಹ ನಿನಗೆ ಇಷ್ಟವೇ ಎಂದು. ಆ ಕಪ್ಪೆ ತನ್ನ ಹಾಗೆ ಜಿಗಿಯಲು ಆಗುವುದಿಲ್ಲ, ನೀನು ದಪ್ಪವಾಗಿದ್ದೀಯ ಎಂದು ಕಪ್ಪೆಯೂ ಸಹ ನಿರಾಕರಿಸುತ್ತದೆ. ಹೀಗೆ ಇತರೆ ಎಲ್ಲ ಪ್ರಾಣಿಗಳು ಆನೆಯ ಸ್ನೇಹ ಮಾಡಲು ಒಪ್ಪಲಿಲ್ಲ. ಪಾಪ ಬಡಪಾಯಿ ಆನೆ ಬೇಸರದಿಂದ ಹಿಂತಿರುಗಿತು. ಮರುದಿನ ಕಾಡಿನಲ್ಲಿದ್ದ ಎಲ್ಲ ಪ್ರಾಣಿಗಳು ಪ್ರಾಣ ಭಯದಿಂದ ಹೆದರಿ ಓಡತೊಡಗಿದವು. ಆಗ ಆನೆ ಆ ಪ್ರಾಣಿಗಳಲ್ಲಿ ಕರಡಿಯನ್ನು ನಿಲ್ಲಿಸಿ, ಏಕೆ ಎಲ್ಲರೂ ಹೀಗೆ ಹೆದರಿ ಓಡುತ್ತಿದ್ದೀರಿ ಎಂದು ಕೇಳಿತು. ಅದಕ್ಕೆ ಆ ಕರಡಿ ಹೇಳಿತು, ಹುಲಿ ನಮ್ಮೆಲ್ಲರ ಮೇಲೆ ದಾಳಿ ಮಾಡಲು ನಮ್ಮನ್ನು ಹಿಂಬಾಲಿಸುತ್ತಿದೆ ಎಂದು. ಅದಕ್ಕೆ ಆ ಆನೆ ವಿನಯದಿಂದ ಹುಲಿಯನ್ನು ನಿಲ್ಲಿಸಿ ಕೇಳಿಕೊಂಡಿತು, ನೀನು ಈ ರೀತಿ ಮಾಡುವುದು ಸರಿಯಲ್ಲ ಎಂದು. ಆದರೆ ಆ ಹುಲಿಯು ಆನೆಯನ್ನು ತನ್ನ ದಾರಿಯಿಂದ ದೂರವಿರಲು ಜೋರಾಗಿ ಗರ್ಜಿಸುತ್ತದೆ. ಹುಲಿಯ ವರ್ತನೆಯಿಂದ ಕೋಪಗೊಂಡ ಆನೆಯು ತನ್ನ ಕಾಲಿನಿಂದ ಹುಲಿಯನ್ನು ಒದ್ದು ಹುಲಿಗೆ ಎಚ್ಚರಿಸಿ, ಇನ್ನು ಮುಂದೆ ಇವರಿಗೆ ತೊಂದರೆ ಕೊಡದಿರು ಎಂದು ಹೇಳಿ ಹುಲಿಯನ್ನು ಅಲ್ಲಿಂದ ಓಡಿಸಿತು. ಇದನ್ನು ಕಂಡು ಇತರ ಪ್ರಾಣಿಗಳು ನಮ್ಮ ಪ್ರಾಣ ಉಳಿಸಿದ ದೇವರು ಎಂದು ಸಂತೋಷದಿಂದ ಆನೆ ನಮ್ಮ ಸ್ನೇಹಿತನಾಗಲು ಪರಿಪೂರ್ಣ ಎಂದು ಅರಿತುಕೊಂಡು ಎಲ್ಲರೂ ಆನೆಯ ಸ್ನೇಹಿತರಾದರು. ಒಬ್ಬರ ಸ್ನೇಹ ಬಯಸಿದ ಆನೆಗೆ ಎಲ್ಲರ ಸ್ನೇಹ ದೊರಕಿತು. ಅಂದಿನಿಂದ ಆನೆ ಸಂತೋಷದಿಂದ ಎಲ್ಲರೊಂದಿಗೆ ಬದುಕುತ್ತಿತ್ತು. ಹಾಗೆ ಅವರಿಗೆ ತೊಂದರೆ ಆಗದಂತೆ ಅವರಿಗೆ ಕಾವಲಾಗಿತ್ತು. ಇದರ ನೈತಿಕತೆ, ಸ್ನೇಹಿತರು ಯಾವುದೇ ಆಕಾರ ಅಥವಾ ಗಾತ್ರವಾಗಿರಬಹುದು ಮತ್ತು ಆಪತ್ಕಾಲದಲ್ಲಿ ಆಗುವವನೇ ನಿಜವಾದ ಸ್ನೇಹಿತ.
ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.